ಎಸ್, ಈಗ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಡಿ ಕೆ ಶಿವಕುಮಾರ್ ಅವರದ್ದೇ ಒಂದು ಹವಾ. ಒಂದೇ ಒಂದು ಪುಣ್ಯ ಸ್ನಾನದಿಂದ ಡಿ ಕೆ ಶಿವಕುಮಾರ್ ಅವರ ಇಮೇಜೇ ಬದಲಾಗೋಗಿದೆ. ಕಾಂಗ್ರೆಸ್ಸಿಗರು ಮಾತ್ರ ಅಲ್ಲ, ಬಿಜೆಪಿಯವರು ಕೂಡ ಜೈಕಾರ ಹಾಕ್ತಾ ಇದ್ದಾರೆ. ಬಿಜೆಪಿಗೆ ಬನ್ನಿ, ಸಿಎಂ ಮಾಡ್ತೀವಿ ಅಂತ ಕಾರ್ಯಕರ್ತರು ಆಹ್ವಾನ ಮಾಡ್ತಿದ್ದಾರೆ ಒಂದ್ ಕಡೆ. ಹಾಗಾದ್ರೆ ಏನೋ ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ ಏನು ಡಿ ಕೆ ಶಿವಕುಮಾರ್ ಅವರು ಪುಣ್ಯ ಸ್ನಾನ ಮಾಡೋದಕ್ಕೆ ಹೋಗಿದ್ದಾರೆ, ಪುಣ್ಯ ಸ್ನಾನದ ನಂತರ ಇಮೇಜೇ ಬದಲಾಗೋಯ್ತಾ? ಬಿಜೆಪಿಗೆ ಬನ್ನಿ, ಸಿಎಂ ಮಾಡ್ತೇವೆ ಅಂತ ಕಾರ್ಯಕರ್ತರ ಆಹ್ವಾನ. ಬೈ ಬರ್ತ್ ಬಿಜೆಪಿ ಫಾಲೋವರ್ಸ್ ಗಳಿಂದ ಡಿ ಕೆ ಶಿಗೆ ಜೈಕಾರ. ಒಂದು ಸ್ನಾನದಿಂದ ಬದಲಾಗೋಯ್ತು ಡಿ ಕೆ she ಅವರ ಒಂದು ಇಮೇಜ್. ತಮ್ಮ ಇಮೇಜ್ ಅಷ್ಟೇ ಅಲ್ಲ, ಪಕ್ಷದ ಇಮೇಜ್ ಬದಲಿಸಿದ ಡಿ ಕೆ she. ನನ್ನ ಧರ್ಮ ನನ್ನ ಭಕ್ತಿ ಅಂತ ಪುಣ್ಯ ಸ್ನಾನಕ್ಕೆ ಹೋದಂತ ಡಿ ಕೆ ಶಿವಕುಮಾರ್ ಕುಟುಂಬ ಸಮೇತರಾಗಿ ತ್ರಿವೇಣಿ ಸಂಗಮದಲ್ಲಿ ಡಿ ಕೆ ಪುಣ್ಯ ಸ್ನಾನ ಮಾಡಿದ್ದಾರೆ. ಮಹಾಕುಂಭದ ಮಹಾಸ್ನಾನದಿಂದ ಬದಲಾಯಿತು ಡಿ ಕೆ ಶಿವಕುಮಾರ್ ಅವರ ಒಂದು ಹವಾ. ಮುಂದಿನ ಸಿ ಸಿಎಂ ನೀವೇ ಆಗ್ಬೇಕು ಅಂತ ಒಂದ್ ಕಡೆ ಹಿಂದೂಗಳ ಒತ್ತಾಯ. ಕಟ್ಟರ್ ಹಿಂದ ಹಿಂದುತ್ವದಿಂದಲೂ ಡಿ ಕೆ ಸಿಎಂ ಆಗೋದಕ್ಕೆ ಎಲ್ಲಾ ರೀತಿಯ ಬೆಂಬಲ. ಪುಣ್ಯ ಸ್ನಾನದಿಂದ ಏನಾಗುತ್ತೋ ಬಿಡುತ್ತೋ ಚರ್ಚೆ ಬೇಡ, ಡಿ ಕೆ she ಕರ್ನಾಟಕದ ಸಿಎಂ ಆಗೋದು ಮಾತ್ರ ಗ್ಯಾರಂಟಿ. ಅಷ್ಟೊಂದು ಬೆಂಬಲದ ಮಹಾಪೂರ ಹರಿದು ಬರ್ತಾ ಇದೆ ಡಿ ಕೆ ಶಿವಕುಮಾರ್ ಅವರಿಗೆ. ಗಂಗೆಯ ನೀರಿನಷ್ಟೇ ಪವರ್ಫುಲ್ ಬೆಂಬಲ ಸಿಗ್ತಾ ಇದೆ ಈಗ ಡಿ ಕೆ ಶಿವಕುಮಾರ್ ಅವರಿಗೆ ಅಂತ ಹೇಳ್ಬೋದು. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಈಗ ನಿನ್ನೆ ತಾನೇ ಡಿ ಕೆ ಶಿವಕುಮಾರ್ ಅವರ ಕುಟುಂಬ ಪ್ರಯಾಗ್ರಾಜ್ನ ಮಹಾಕುಂಭ ಮೇಳದಲ್ಲಿ ಭಾಗಿಯಾಗಿದ್ರು. ಅಲ್ಲಿ ಪುಣ್ಯ ಸ್ನಾನ ಮಾಡೋದ್ರ ಒಂದು ದೃಶ್ಯವನ್ನ ನೀವು ಗಮನಿಸ್ತಾ ಇರ್ಬೋದು. ನೀವು ಒಂದ್ ಕಡೆ ಎಲ್ಲರೂ ಮೆಸೇಜ್ ಮಾಡಿರ್ತಕ್ಕದ್ದನ್ನ ನೋಡ್ಬೋದು. ಓರ್ವ ರಾಜಕಾರಣಿಯಾಗಿ ಸನಾತನ ಧರ್ಮದ ಮೇಲಿನ ನಿಮ್ಮ ಅಭಿಮಾನಕ್ಕೆ ನಾನು ಚಿರಋಣಿ. ಅಂದ್ರೆ ನಾನು ಮೋದಿ ಅಭಿಮಾನಿಯಾಗಿದ್ರು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ, ನೀವು ಸಿ ಎಂ ಆಗ್ಬೇಕು ಕರ್ನಾಟಕದಲ್ಲಿ ಅನ್ನುವಂಥ ಒಂದು ಮೆಸೇಜ್ಗಳನ್ನ ಹಾಕ್ತಾ ಇದ್ದಾರೆ ಸಾಕಷ್ಟು ಜನ. ಕಾಂಗ್ರೆಸ್ಸಿಗರು ಮಾತ್ರ ಅಲ್ಲ, ಒಂದ್ ಕಡೆ ಕಾಂಗ್ರೆಸ್ಸಿಗರು ಜೈಕಾರ ಹಾಕ್ತಿದ್ರೆ ಇನ್ನೊಂದ್ ಕಡೆ ಬಿಜೆಪಿಯವರು ಕೂಡ ಜೈಕಾರ ಹಾಕ್ತಿದ್ದಾರೆ. ಇನ್ನೊಂದ್ ಕಡೆ ಕಾರ್ಯಕರ್ತರು ಆಹ್ವಾನ ನೀಡ್ತಾ ಇದ್ದಾರೆ, ಬನ್ನಿ ಬಿಜೆಪಿಗೆ, ನಾವು ಸಿಎಂ ಮಾಡ್ತೇವೆ ನಿಮ್ಮನ್ನ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರ ಏನು ಪುಣ್ಯ ಸ್ನಾನ, ಈ ಒಂದು ಪುಣ್ಯ ಸ್ನಾನ ಅವರ ಒಂದು ಇಮೇಜ್ ಅನ್ನೇ ಬದಲು ಮಾಡ್ಬಿಡ್ತಾ, ಅವರ ಇಮೇಜೇ ಬದಲಾಗೋಯ್ತಾ? ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಡಿ ಕೆ ಶಿವಕುಮಾರ್ ಅವರದ್ದೇ ಒಂದು ಹವಾ. ಅದರಲ್ಲಿ ಅವರ ಇಮೇಜ್ ಮಾತ್ರ ಅಲ್ಲ, ಕಾಂಗ್ರೆಸ್ ಇಮೇಜ್ ಅನ್ನೇ ಬದಲಾಯಿಸ್ಬಿಟ್ಟಿದ್ದಾರೆ ಡಿ ಕೆ ಶಿವಕುಮಾರ್. ಕರ್ನಾಟಕದ ವಿಶ್ವಗುರುವಾದ ಡಿ ಕೆ ಶಿವಕುಮಾರ್ ಒಂದೇ ಒಂದು ಸ್ನಾನದಿಂದ ಡಿ ಕೆ she ಅವರ ಕಂಪ್ಲೀಟ್ ಇಮೇಜ್ ಚೇಂಜ್ ಆಗ್ಬಿಟ್ಟಿದೆ. ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ ಡಿ ಕೆ she ಪುಣ್ಯ ಸ್ನಾನ ಮಾಡಿದ್ದಾರೆ. ಪುಣ್ಯ ಸ್ನಾನದ ವಿಡಿಯೋ ವೈರಲ್ ಆಗ್ತಿದ್ದಂತೆ ಸಿಕ್ಕಾಬಟ್ಟೆ ಹವಾ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ನೀವು ಒಂದ್ ಕಡೆ ನೋಡ್ಬೋದು, ಪ್ರತಿಯೊಬ್ರು ಕಾಂಗ್ರೆಸ್ಸಿಗರು ಮಾತ್ರ ಅಲ್ಲ, ಬಿಜೆಪಿಯವರು ಕೂಡ ಪ್ರತಿಯೊಬ್ಬರು ಮೆಸೇಜ್ ಮಾಡ್ತಾ ಇದ್ದಾರೆ, ಕಾಮೆಂಟ್ ಮಾಡ್ತಾ ಇದ್ದಾರೆ. ಕಮೆಂಟ್ ಮಾಡೋದ್ರ ಮೂಲಕ ಜೈಕಾರ ಹಾಕ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರಿಗೆ.